Hello my dear YouTube family, welcome back to Neetha tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮನ್ನು ಬಿಟ್ಟು ಹೋದಂತಹ ವ್ಯಕ್ತಿ, ನಮ್ಮಿಂದ ದೂರ, ನಾವು ಬೇಡ ಅಂತ ಹೇಳಿ ನಮ್ಮಿಂದ ದೂರ ಆದಂತಹ ವ್ಯಕ್ತಿ ಮರಳಿ ನಮ್ಮ ಲೈಫ್ಗೆ ಬರ್ತಾರ, ಅವರ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಾವು ಬೇಡ ಅಂತ ಬಿಟ್ಟು ಹೋದ ಮನಸ್ ವ್ಯಕ್ತಿಯ ಮನಸ್ಸಿನಲ್ಲಿ ಮತ್ತೆ ಈ ನಾನು ಬೇ ನಾವು ಬೇಕು ಅಂತ ಅನ್ಕೊಳ್ಳೋದಾಗಿರ್ಬಹುದು, ಅಥವಾ ಬೇರೆ ಬೇರೆ ವಿಚಾರಗಳಾಗಿರ್ಬಹುದು. ಸೊ ಅವರು ಮತ್ತೆ ಮರಳಿ ನಮ್ಮ ಜೀವನಕ್ಕೆ ಬರ್ತಾರಾ, ಬರುವ ಮನಸ್ ಸ್ಥಿತಿಯಲ್ಲಿದ್ದಾರಾ, ಅವರ ಸದ್ಯದ ಮನಸ್ಥಿತಿ ಹೇಗಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಸ್ಟೋನ್ ಇರುವ ಕಾರ್ಡ್ ಅಥವಾ ಈ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಯಾವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲನೆಯ ಕಾರ್ಡ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನೀವು ಬೇಡ ಎಂದು ಬಿಟ್ಟು ಹೋದಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ಮತ್ತೆ ಬರುವಂತಹ ಸಾಧ್ಯತೆ ಇದೆಯಾ? ನಿಮ್ಮ ಜೀವನಕ್ಕೆ ಆ ವ್ಯಕ್ತಿ ಮತ್ತೆ ಬರುವಂತಹ ಸಾಧ್ಯತೆ ಇದೆಯಾ? ಆ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ? ಆ ವ್ಯಕ್ತಿ ಮರಳಿ ನಮ್ಮ ಲೈಫ್ಗೆ ಬರ್ತಾರಾ, ಬರಲ್ವಾ? ಆ ವ್ಯಕ್ತಿಯ ಋಣ ಏನಾದರೂ ಮುಗ್ದಿದೆಯಾ ಏನು ಅನ್ನುವಂಥ ನಾನು ಕ್ಲಾರಿಟಿಗೋಸ್ಕರ ಒಂದೆರಡು ಮೇ ಕಾರ್ಡ್ಗಳನ್ನ ತೆಗಿತೀನಿ. ಓಕೆ, ವಾವ್, ಈ ಕಾರ್ಡ್ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಆ ವ್ಯಕ್ತಿ ಒಂದಷ್ಟು ಚಂಚಲ ಮನಸ್ಸುಗಳಿಂದ ಅಥವಾ ನಿಮ್ಮನ್ನ ಗೋಳೈಕೊಳ್ಳೋದಕ್ಕೂ ಕೆಲವು ಸಲ ಅತಿಯಾದ ಪ್ರೀತಿಯಿಂದ, ನಿಮಗೆ ಅವ್ರ ಮೇಲಿರುವ ಅತಿಯಾದ ಪ್ರೀತಿಯಿಂದ ಕೆಲವು ಸಲ ಜಗಳ ಆಡ್ಕೊಳ್ತೀರಿ. ಬಟ್ ಆದರೆ ಆ ವ್ಯಕ್ತಿ ನಿಮ್ಮಿಂದ ಏನು ನೀವು ಬೇಡ ಅಂತ ಹೇಳಿ ಬಿಟ್ಟು ಹೋಗಿರುವಂಥ ವ್ಯಕ್ತಿ ಆಗಿರಬಹುದು, ಅಥವಾ ಈಗ ನೋ ಕಾಂಟ್ಯಾಕ್ಟ್ ಲೋ ಕಾಂಟ್ಯಾಕ್ಟ್ ಸಿಚುವೇಶನಿಂದ ಸ್ವಲ್ಪ ದೂರ ಆಗಿರಬಹುದು. ಬಟ್ ಆದರೆ ಆ ವ್ಯಕ್ತಿಯ ಮತ್ತು ನಿಮ್ಮ ಇಬ್ಬರ ಭಾವನೆ ಏನಿದೆ ಗೊತ್ತಾ, ನಿಮಗೆ ಗೊತ್ತಿಲ್ಲದಿರುವಂತಹ ರೀತಿಯಲ್ಲಿ ನೀವು ತುಂಬಾ ಹತ್ತಿರವಾಗಿದ್ರಿ. ಒಬ್ರನ್ನೊಬ್ರು ಬಿಟ್ಕೊಡೋದಕ್ಕಾಗ್ತಾ ಇಲ್ಲ, ಬಿಟ್ಟು ಇರೋದಕ್ಕೂ ಕೂಡ ಆಗ್ತಾ ಇಲ್ಲ. ಇಲ್ಲಿ ಆ ವ್ಯಕ್ತಿಗೂ ಒಂದಷ್ಟು ಕೆಲಸದ ವಿಚಾರದಿಂದನೂ ಕೂಡ ಆ ವ್ಯಕ್ತಿ ಸ್ವಲ್ಪ ನಿಮ್ಮನ್ನ ಕೇರ್ಲೆಸ್ ಅನ್ನೋದಕ್ಕಿಂತ ಆ ವ್ಯಕ್ತಿ ಆ ಕಡೆ ಗಮನ ಕೊಟ್ಟಾಗ ಏನಾಗ್ತಾ ಇದೆ, ನಿಮ್ಮನ್ನು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಈ ಕಡೆ ಗಮನ ಕೊಡದಿರುವ ಕಾರಣ ನಿಮಗೆ ಆ ರೀತಿ ಆಗ್ತಾ ಬರುತ್ತೆ. ಹಾಗೆ ನೀವೇನು ಆ ವ್ಯಕ್ತಿಯನ್ನ ಗೋಳೊಯ್ಕೊಳ್ಳೋದು, ಇಲ್ಲ ಇದನ್ನು ಬಿಟ್ಬಿಡ್ಬೇಕು ಅಂತ ಹೇಳೋದು, ಈ ರೀತಿ ನೀವುಗಳು ತುಂಬಾ ಹೆಚ್ಚಾಗಿ ಮಾಡುವ ಸಾಧ್ಯತೆ ಇದೆ. ಅಂದ್ರೆ ಅವ್ರನ್ನ ಒಂದಷ್ಟು ಕಂಟ್ರೋಲ್ಗೆ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ ನೀವು ಹೋಗ್ತೀರಿ, ಆ ನನ್ನ ಕಂಟ್ರೋಲಲ್ಲೇ ಇರಬೇಕು ಅನ್ನುವ ರೀತಿ. ಹಾಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆಯಲ್ಲ, ಇಪ್ಪತ್ನಾಲ್ಕು ಗಂಟೆ ನಾನು ಮಾತಾಡಬೇಕು, ಅವ್ರು ಫೋನ್ ಮಾಡಬೇಕು, ಅವರೇ ಫೋನ್ ಮಾಡಬೇಕು, ನಾನೇ ಮಾಡಬೇಕಾ, ಅವ್ರು ಹಾಗಾಗಿದ್ದಾರೆ ಹೀಗಿದ್ದಾರೆ, ಈಗ ಯಾಕೆ ಕಾಲ್ ಮಾಡಲಿಲ್ಲ, ಈ ವಿಚಾರ ಯಾಕೆ ನಾ ನನಗೆ ಹೇಳಲಿಲ್ಲ, ಈ ರೀತಿ ಸಾಕಷ್ಟು ಮನಸ್ಸಿನಲ್ಲಿ ಇಟ್ಕೊಳ್ಳೋದು, ಅದನ್ನ ಬೇರೆ ರೀತಿ ಟ್ರಿಗರ್ ಆಗಿ ಹೊರಗಡೆ ತಗ್ಗಿ ಹೋದು ಅವರು ಒಟ್ಟಿಗೆ ಜಗಳವನ್ನ ಆಡೋದು. ಸೊ ಇದು ಒಂದೊಂದು ಸಲ ವಿಕೋಪಕ್ಕೆ ಹೇಗೆ ಹೋಗ್ಬಿಡುತ್ತೆ ಅಂತ ಹೇಳಿದ್ರೆ, ಆ ನನಗೆ ನೀನ್ ಬೇಡ, ಈ ಸಂಬಂಧನೇ ಬೇಡ ಅನ್ನುವ ಸ್ಥಿತಿಗೆ ತಲುಪಿಬಿಟ್ಟಿದೆ. ಸೊ ಇಲ್ಲಿ ಔಟ್ಕಮ್ ಬಂದು ಪೇಜ್ ಆಫ್ ಸ್ವಾರ್ಡ್ಸ್ ಬರೋದು, ಫೂಲ್ ಕಾರ್ಡ್ ಬರೋದು, ಏನೇನೋ ಫೂಲ್ ರೀತಿ ಯೋಚನೆ ಮಾಡುವಂಥದ್ದು. ಮುಂದೆ ಕೂಡ ಅಷ್ಟೇನೆ, ನೀವು ಆ ವ್ಯಕ್ತಿ ಬಂದು ಮಾತಾಡಿಸುವ ಸಾಧ್ಯತೆ ಹೆಚ್ಚಿದೆ. ಇಲ್ಲಿ ಪಾಸ್ಟಲ್ಲಿ ಏನೇನು ಏನಾದರೂ ಒಂದು ಕೆಲವು ಘಟನೆಗಳು ನಡೆದಿತ್ತು ಅವ್ರ ಲೈಫಲ್ಲಿ, ಅಥವಾ ಯಾವುದೋ ಒಂದು ವಿಚಾರಗಳು ನಡೆದಿತ್ತು, ಅವು ಈಗ ಅವರು ಅದೇ ವಿಚಾರದಿಂದ ನಿಮ್ಮನ್ನು ಬಿಟ್ಟು ಮುಂದಕ್ಕೆ ಹೋಗಿರ್ಬೋದು. ಬಟ್ ಆದ್ರೆ ಮತ್ತೆ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮರಳಿ ಬಂದಾಗ, ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ಆ ವ್ಯಕ್ತಿ ಬಂದೇ ಬರ್ತಾರೆ. ಮೇಜರ್ಸ್ಗಳ ಕಾರ್ಡ್ ಬಂದಿದೆ ಇಲ್ಲಿ, ಮೇಜರ್ ಕಾರ್ಡ್ ಬಂದಿರೋದ್ರಿಂದ ಆ ವ್ಯಕ್ತಿ ಮತ್ತೆ ಪುನಃ ಬಂದು ಕಾಂಟ್ಯಾಕ್ಟ್ ಆಗುವಂತ ಸಾಧ್ಯತೆ ಇದೆ. ಬಟ್ ಆದ್ರೆ ನೀವೇನ್ ಏನ್ ಮಾಡ್ತೀರಿ ಅಂತ ಹೇಳಿದ್ರೆ, ಮ ಅದೇ ವಿಚಾರನ ತಗೊಂಡು ಚುಚ್ಚಿ ಮಾತಾಡುವಂಥದ್ದಾಗಿರ್ಬೋದು, ಅವರನ್ನ ಹರ್ಟ್ ಮಾಡುವಂಥದ್ದಾಗಿರ್ಬಹುದು, ಅಥವಾ ದುಡುಕಿ ಏನೋ ಒಂದು ನಿರ್ಧಾರಗಳನ್ನ ತಗೊಳ್ಳೋದಾಗಿರ್ಬಹುದು. ಅವ್ರು ಎಷ್ಟೇ ಮಾಡಿದ್ರು ನನ್ನ ಹಿಂದೆ ಬಂದೇ ಬರ್ತಾರೆ ಅನ್ನುವ ಓವರ್ ಕಾನ್ಫಿಡೆನ್ಸ್ ನೀವೇನಾದ್ರೂ ಇಟ್ಕೊಂಡಿದ್ರೆ ದಯವಿಟ್ಟು ಅದನ್ನ ತಲೆಯಿಂದ ತೆಗೆದು ಹಾಕಿ. ಏಕೆಂದ್ರೆ ಈ ವ್ಯಕ್ತಿಗೆ ಈ ವ್ಯಕ್ತಿ ತಪ್ಪು, ಈ ಹಿಂದೆ ತಪ್ಪು ಮಾಡಿದ್ದು ನಿಜ, ಅದು ಯಾವ್ದಾದ್ರೂ ವಿಚಾರ ಆಗಿರ್ಬೋದು, ಈ ಹಿಂದೆ ತಪ್ಪು ಮಾಡಿದ್ದ ನಿಜ, ಈ ಹಾಗೇನೆ ನಿಮ್ಮಿಂದ ಆ ವಿಚಾರವಾಗಿ ಆ ಸುಳ್ಳು ಹೇಳಿದ್ದು ಕೂಡ ಅಷ್ಟೇ ಸತ್ಯ ಇದೆ. ಬಟ್ ಆದ್ರೆ ಈಗ ಆ ವ್ಯಕ್ತಿ ಏನಾಗಿದೆ, ನೆಕ್ಸ್ಟ್ ಇನ್ ಫ್ಯೂಚರ್ ಅಲ್ಲಿ ಆ ವ್ಯಕ್ತಿ ನಿಮ್ಮೊಟ್ಟಿಗೆ ಬರುವಂತಹ ಸಾಧ್ಯತೆ ಇದೆ, ನಿಮ್ಮನ್ನ ಮಾತಾಡಿಸುವಂತ ಸಾಧ್ಯತೆ ಇದೆ. ಆಗ ನೀವು ಏನಿದೆ ಆ ಹಳೆ ವಿಚಾರಗಳನ್ನ ಕೆದುಕೋದು, ಆ ಹೇಳೋದು, ಬಟ್ ಆದ್ರೆ ಅವ್ರು ನಿಮ್ಮಿಂದ ಅಂತರ ಪಡ್ಕೊಂಡಾಗ ನೀವು ಅದನ್ನ ಸಹಿಸ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಹಾಗಂತ ಬಂದಾಗ ಸುಮ್ನೆನೂ ಇರೋ ಇರ್ತಾನೂ ಇಲ್ಲ. ನೀವು ಅದೇ ವಿಚಾರಗಳನ್ನ ಅವ್ರನ್ನ ಅವ್ರಿಗೆ ಚುಚ್ಚಿ ಚುಚ್ಚಿ ಮಾತಾಡುವಂತಹ ರೀತಿಗಳಲ್ಲಿ ನೀವು ತೋರಿಸ್ಕೊಳ್ತೀರಿ ಅಂತ ಹೇಳ್ಬೋದು. ಸೊ ಇಲ್ಲಿ ಇಲ್ಲಿ ಕರೆಕ್ಟಾಗಿ ನಾನು ನೋಡೋದು ಏನಂತ ಹೇಳಿದ್ರೆ, ಆ ಇದು ಅಷ್ಟು ಬೇಗ ಬಿಟ್ಟು ಹೋದಂತ ಸಂಬಂಧ ಅಲ್ಲ, ಬಿಡೋದಕ್ಕೆ ಸಾಧ್ಯನೂ ಇಲ್ಲ. ಈಗಿನ ಎನರ್ಜಿ ಹಾಗೆ ಇದೆ. ಅವ್ರಿಗೆ ಈ ಸಂದರ್ಭ ಏನೋ ಇರಬಹುದು, ಅವ್ರು ಏನೋ ತಪ್ಪು ಮಾಡಿರ್ಬೋದು, ನಿಮ್ಮಿಂದ ದೂರ ಆಗಿರ್ಬಹುದು, ದೂರಾನೇ ಹೋಗ್ಬಿಟ್ರು ಅಂತ ನೀವು ಅನ್ಕೊಳ್ಬಹುದು, ಏನೇ ಇರ್ಬೋದು. ಬಟ್ ಆದ್ರೆ ಈ ವ್ಯಕ್ತಿ ಈ ವ್ಯಕ್ತಿಯ ಋಣ ನಿಮ್ಮ ಜೀವನದಲ್ಲಿ ಇನ್ನೂ ಮುಗ್ದಿಲ್ಲ, ಮತ್ತೆ ರೀ ಎಂಟ್ರಿ ಕೊಡುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ರೀ ಎಂಟ್ರಿ ಕೊಡುವಂಥದ್ದಿದೆ. ಮತ್ತು ಯಥಾ ಪ್ರಕಾರ ಅವರು ಪರ್ಸ್ನಲ್ ಲೈಫ್ ಕಡೆ ಅವ್ರೇನಾದ್ರೂ ಒಂಚೂರು ಗಮನ ಕೊಟ್ಟಾಗ ದಿನವಿಡೀ ನೀವು ಹಾಳು ಮಾಡ್ಕೊಳ್ಬಿಡ್ತೀರಿ. ದಯವಿಟ್ಟು ಅವರು ಅವರು ಮಾತಾಡ್ಸೋದಕ್ಕೆ ಬಂದಾಗಿರ್ಬಹುದು, ಅಥವಾ ಮಾತಾಡ್ತಾ ಮಾತಾಡ್ತಾ ಅವ್ರ ವೈಯಕ್ತಿಕ ವಿಚಾರದ ಬಗ್ಗೆ ನೀವು ಮಾತಾಡಿದಾಗ, ಅಥವಾ ಅವ್ರು ಏನೋ ಒಂದು ನಿಮ್ಮ ಹತ್ರ ತುಂಬಾ ಖುಷಿ ಖುಷಿಯಿಂದ ಶೇರ್ ಮಾಡ್ಕೊಂಡಾಗ ಅದೇ ವಿಚಾರನೇ ರಬ್ಬರ್ ರೀತಿ ಎಳೆದು ನಿಮಗೆ ನೀವೇ ಮನ್ಸಿಗೆ ನೋವು ಮಾಡ್ಕೊಂಡು ನಿಮಗೆ ನೀವೇ ಆರೋಗ್ಯನ ಹಾಳು ಮಾಡ್ಕೊಳ್ತೀರಿ ಅನ್ನೋದು ತೋರ್ಸುತ್ತೆ ಇಲ್ಲಿ. ಸೊ ಇಲ್ಲಿ ಆ ಹೌದು, ಆ ವ್ಯಕ್ತಿ ತುಂಬಾನೇ ದುಡುಕಿದ್ದಾರೆ ನಿಮ್ಮ ಜೀವನದಲ್ಲಿ, ನಿಮ್ಮ ದು ಹಿಂದೆ ಹಿಂದೆ ದುಡುಕಿ ದೂರ ಆಗಿದ್ದಿದೆ, ಎಲ್ಲ ಇದೆ. ಆದ್ರೆ ಮತ್ತೆ ಅವರ ಮೈಂಡಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ವಿಚಾರದ ಬಗ್ಗೆ ಅವರು ಒಂದಷ್ಟು ಆ ಒಂದು ಒಳ್ಳೆಯ ಅಭಿಪ್ರಾಯನೇ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಇದು ಮೊದಲನೆಯ ಕಾರ್ಡ್ ರೀಡಿಂಗ್ ಯಾರು ಮಾಡಿದ್ರಿ? ನಾವು ಬೇಡ ಅಂತ ಬಿಟ್ಟು ಹೋದಂತ ವ್ಯಕ್ತಿ, ನೀವು ನೀವೇ ಬೇಡ ಅಂತ ಬಿಟ್ಟು ಹೋದಂತ ವ್ಯಕ್ತಿಯ ಮನಸ್ಸಿನ ಭಾವನೆ ಈ ರೀತಿ ಇದೆ, ಮತ್ತೆ ಬರುವಂತ ಸಾಧ್ಯತೆ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ನೋಡೋಣ. ನಾವು ಬೇಡ ಅಂತ ಬಿಟ್ಟು ಹೋದಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ಮತ್ತೆ ನಾವು ಬೇಕು ಅಂತ ಹೇಳಿ ಬರುವಂತ ಸಾಧ್ಯತೆ ಇದೆಯಾ? ಮರಳಿ ನಮ್ಮ ಜೀವನಕ್ಕೆ ಆ ವ್ಯಕ್ತಿ ಬರ್ತಾರಾ? ಆ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ? ಆ ವ್ಯಕ್ತಿಯ ಋಣ ನಮ್ಮಿಂದ ಮುಗ್ದಿದೆಯಾ ಅಥವಾ ಏನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇಲ್ಲಿ ಮಾತು, ಸಿಟ್ಟು, ಜಗಳಗಳು, ಹಠ, ಕೋಪ ಇವನ್ನೆಲ್ಲ ಇವೆಲ್ಲ ನಿಮ್ಮನ್ನ ನಿಮ್ ನಿಮ್ಮಿಂದ ನಿಮಗೇನೆ ತಿಂದಿರುವಂಥದ್ದು. ನಿಮ್ಮ ಹಿರಿತವಾದ ಮಾತು ಅಲ್ಲಿ ಅವ್ರನ್ನ ಟ್ರಿಗರ್ ಮಾಡೋದು, ಅವರಿಂದ ಒಂದಷ್ಟು ಮಾತು ಬಂದಾಗ ಅದು ಸಹಿಸದೇ ಇರುವಂಥದ್ದು. ನೀವು ಮಾತಾಡಿದ್ದು ಮಾತ್ರ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ನೋವು ಬರಲ್ಲ. ಅವ್ರು ಮಾತಾಡಿದ್ದೇನಾದ್ರೂ ಮಾತು ಏನಾದರೂ ಇತ್ತು ಅಂತ ಹೇಳಿದ್ರೆ ಅದು ಭಾರಿ ನೋವು ಕೊಡುತ್ತೆ ನಿಮಗೆ. ನೀವು ನೂರು ಮಾತಾಡಿದಾಗ ಅವ್ರ ಕಡೆಯಿಂದ ಒಂದು ಮಾತಾಡಿದಾಗ ಅದು ಅದನ್ನ ತುಂಬ ಡ್ರ್ಯಾಗ್ ಮಾಡುವಂಥದ್ದು. ಹಾಗೆ ಇಲ್ಲಿ ಎಂಪ್ರರ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಪರ್ಸನ್ನು ನಿಮ್ಗಿಂತ ಹಠ, ಸಿಟ್ಟು, ಕೋಪ ಜಾಸ್ತಿ ಇದೆ, ತುಂಬ ರಚ್ಚು ಜಾಸ್ತಿ ಮಾಡ್ತಾರೆ ಅಂತಲೇ ಹೇಳಬಹುದು. ನೀವು ಈ ಥರ ಮಾತಾಡಿದ್ರೆ ಅವ್ರು ಆ ಥರ ಮಾತಾಡೋದು, ನೀವು ಏನೋ ಮಾತಾಡಿದ್ರೆ ಅವ್ರೇನೋ ಮಾತಾಡೋದು. ಇಲ್ಲಿ ಕೆಲವೊಂದ್ಸಲ ಅವ್ರು ಬಾಯಿ ಮುಚ್ಕೊಂಡು ತೆಪ್ಪಗಿದ್ರು ಕೂಡ ನೀವು ನೀವು ಅವ್ರು ಏನೇ ಮಾತಾಡಿದ್ರು ಅದನ್ನ ಉಲ್ಟಾ ಮಾತಾಡುವಂಥದ್ದು ಎಲ್ಲ ಇದೆ. ಇಲ್ಲಿ ಆ ವ್ಯಕ್ತಿಗೆ ನಿಮ್ಮ ನೆನಪು ಆಗಾಗ ಕಾಣಿಸೋದಕ್ಕೆ ಶುರುವಾಗಿದೆ. ಅದರಲ್ಲೂ ಇನ್ನು ಒಂದು ತಿಂಗಳುಗಳ ಕಾಲ ನೀವು ಸುಮ್ಮನೆ ಇದ್ದು ಬಿಡಿ, ನಿಮ್ಮ ನೆನಪು ಅವ್ರಿಗೆ ತುಂಬಾನೇ ಕಾ ಕಾಡೋದಕ್ಕೆ ಶುರು ಆಗ್ತಾ ಇದೆ.
ನಿಮ್ಮ ನೆನಪು ಕಾಡೋದು, ನಿಮ್ಮ ಜೊತೆ ಕಳೆದ ಕ್ಷಣಗಳು ಕಾಡೋದು, ನೀವು ಫೋನ್ ಮಾಡಿದಂಥದ್ದು ಕಾಡೋದು, ನಿಮ್ಮ ಡಿ ಪಿಗಳನ್ನ ನೋಡುವಂಥದ್ದು, ನಿಮ್ಮನ್ನು ಮಿಸ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಹೆಚ್ಚಿದೆ. ಇಲ್ಲಿ ಏನೇ ಹೇಳ್ತಾರೆ ಅವರು, ಎಲ್ಲ ಕಡೆನೂ ಗಮನ ಕೊಡಬೇಕಾಗಿರೋ ಕಾರಣ, ಎಲ್ಲ ವಿಚಾರದಲ್ಲೂ ಅವರು ಗಮನ ಕೊಡಬೇಕಾಗಿರುವಂಥ ಕಾರಣದಿಂದಾಗಿ ನಿಮ್ಮ ವಿಚಾರದಲ್ಲಿ ಒಂದಷ್ಟು ಅಸಡ್ಡೆ ವರ್ತನೆ ಆಗಿರಬಹುದು, ಅಥವಾ ನೀವೇನು ಹಗಲು ರಾತ್ರಿ ಯೋಚನೆ ಮಾಡಿಕೊಂಡು ಚಿಂತಿತರಾಗ್ತಿದ್ದೀರಲ್ಲ ಆ ರೀತಿ ಆ ಆ ವ್ಯಕ್ತಿ ಮಾಡೋದಕ್ಕಾಗ್ತಾ ಇಲ್ಲ. ಎಲ್ಲೋ ದಿನದಲ್ಲಿ ಯಾವುದೋ ಒಂದು ಟೈಮ್ ಬಂದಾಗ ನಿಮ್ಮನ್ನು ನೆನಪು ಮಾಡ್ಕೊಳ್ಳೋದು, ಅಥವಾ ವಾರಗಳಲ್ಲಿ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಜಾಗ ನೋಡಿದಾಗ ಓ ನಾವು ಈ ರೀತಿ ಇದ್ವಿ ಅಂತ ಹೇಳಿ ಮಾಡುವಂಥದ್ದು. ಏಕೆಂದರೆ ಅವ್ರಿಗೆ ಕೆಲವೊಂದಷ್ಟು ಜವಾಬ್ದಾರಿಗಳು, ಅವ್ರವ್ರದ್ದೇ ಆದಂಥ ಲೈಫಲ್ಲಿ ಯಾವುದೋ ಒಂದು ಹೊಸ ಸುದ್ದಿ, ಹೊಸ ಯೋಚನೆ, ಹೊಸ ಗಾಳಿ ಬೀಸ್ತಾ ಇರೋದ್ರಿಂದ ಅವರು ಒಂಚೂರು ಏನಿದೆ ಆ ಗಮನದಲ್ಲಿದ್ದಾರೆ. ಈ ಗಮನನ ಅಷ್ಟು ಮಟ್ಟಿಗೆ ಅವರು ಎಕ್ಸೆಪ್ಟ್ ಮಾಡ್ತಾ ಇಲ್ಲ. ಇಲ್ಲಿ ಫುಲ್ ಕಾರ್ಡ್ ಬಂದಿರೋದ್ರಿಂದ ಏನೋ ನಿಮ್ಮ ವಿಚಾರದಲ್ಲಿ ದುಡುಕು ಬಿಟ್ರು, ದುಡುಕಿ ಏನೋ ಒಂದಾಯಿತು. ಕೆಲವ್ರ ಲೈಫಲ್ಲಿ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿ ಒಂದು ಮದುವೆ ಆಗುವಂಥದ್ದಾಗಿದೆ, ಬೇರೆಯವ್ರ ಜೊತೆ ಚೆನ್ನಾಗಿರುವಂಥದ್ದಾಗಿದೆ, ಬೇರೆ ಕಡೆ ಸೆಲೆಬ್ರೇಷನಲ್ಲಿದ್ದಾರೆ, ಬೇರೆಯವ್ರ ಜೊತೆ ಖುಷಿ ಖುಷಿಯಾಗಿ ನಡೆಸ್ತಾ ಇದ್ದಾರೆ. ಕೆಲಸದಿಂದ ನಿಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಂಥವ್ರು ಬೇರೆ ಕಡೆ ಕೆಲಸ ಹೋಗಿದ್ದಂತಿದ್ದೆ, ಆ ಕಡೆ ಖುಷಿ ಖುಷಿಯಾಗಿದ್ದಾರೆ. ಇಲ್ಲಿ ನೀವು ಕೊರಗ್ತಾ ಇದ್ದೀರಿ. ನಿಮ್ಗೆ ಅದನ್ನ ಅವರ ಲೈಫು ಚೇಂಜ್ ಆಗಿದೆಯಲ್ಲ, ಅವರ ಲೈಫ್ ಈಗಿನ ವಾತಾವರಣ ಏನಿದೆಯಲ್ಲ, ಆ ಬದಲಾವಣೆ ನಿಮಗೆ ಅದನ್ನ ಜೀರ್ಣಿಸ್ಕೊಳ್ಳೋದಕ್ಕೆ ಬರ್ತಾ ಇಲ್ಲ. ಒಂಥರ ಒಂಥರ ಮಾನಸಿಕ ಅಸ್ವಸ್ಥರ ರೀತಿ ಕಾಣಿಸ್ತಾ ಇದ್ದೀರಿ ನನಗೆ. ಮನಸ್ಸಿಗೆ ತುಂಬ ಹಚ್ಕೊಳ್ಳೋದು, ಅದೇ ನೆನಪುಗಳನ್ನ ಕೊಡೋದು. ಹೌದು, ನಿಮ್ಮ ವ್ಯಕ್ತಿಗೆ ಹಠ, ಸಿಟ್ಟು, ಕೋಪ ಜಾಸ್ತಿ ಇತ್ತು, ಮಾತಾಡ್ಕೊಂಡ್ರಿ, ಜಗಳ ಮಾಡ್ಕೊಂಡ್ರಿ, ಎಲ್ಲನೂ ನಡೀತು, ಎಲ್ಲ ಆಯಿತು. ಬೆ ಇನ್ನೊಂದ್ಸಲ ನನಗೆ ಚಾನ್ಸ್ ಸಿಗ್ಬೋದಂತ ನೀವು ಅಂಗಲಾಚಿ ಬೇಡ್ಕೊಂಡ್ರು ಇಲ್ಲ, ಆ ವ್ಯಕ್ತಿಯಲ್ಲಿ ಬೇರೆಯ ಡೈರೆಕ್ಷನ್ಗೆ ತಿರ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು, ಬೇರೆಯ ಒಂದು ಹಾದಿಯಲ್ಲೇ ಇದ್ದಾರೆ. ದಯವಿಟ್ಟು ಆ ಮನಸ್ಥಿತಿಯಿಂದ ನೀವು ದೂರ ಬನ್ನಿ, ದೂರ ಆಗಿ ಅದನ್ನೇ ಯೋಚನೆ ಮಾಡಬೇಡಿ. ನೀವು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತೀರಿ ಅದೇ ಈ ವಿಚಾರನ ಯೋಚನೆ ಮಾಡಿ ಮಾಡಿ ನಿಂತರೂ ನಿಲ್ಲೋದಕ್ಕಾಗದೆ, ಕೂತ್ರು ಕೂರೋದಕ್ಕಾಗದೆ ನಿಮ್ಮನ್ನು ನೀವು ಹಾಳು ಮಾಡ್ಕೊಳ್ತಾ ಇದ್ದೀರಿ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರಿಗೆಲ್ಲ ಇಂಡಿವಿಜುವಲ್ ಆಗಿ personal tarot reading ಸೆಷನ್ ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.